ಶುಭೋದಯ ಗೆಳೆಯರೇ, ಇವತ್ತು ನಾವು ಅಧ್ಯಾಯ 5 ಕ್ರಿಯಾಪದಗಳನ್ನ ಮುಂದುವರಿಸ್ತಾ ಇದ್ದೀನಿ. ಅಂದರೆ ಭೂತಕಾಲದ ಕೆಲವು ವಿಶೇಷಣಗಳನ್ನ ಮುಂದುವರಿಸ್ತಾ ಇದ್ದೀನಿ. ಅಂದರೆ ಇವತ್ತು ನಾನು ಭೂತಕಾಲದ ಕೆಲವು ಧಾತುಗಳ ಬಗ್ಗೆ ಹೇಳ್ತೀನಿ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈಗ ನಾನು ಭೂತಕಾಲದ ಕೆಲವು ವಿಶೇಷಗಳು. ಇಲ್ಲಿ ನಾನು ಮೂರು ಧಾತುಗಳ ಬಗ್ಗೆ ಹೇಳ್ತಾ ಇದ್ದೀನಿ. ತಿಳಿಸುವ ಮೂರು ಧಾತುಗಳು ಭೂತಕಾಲದ ಧಾತುಗಳು ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಪ್ರಾರಂಭದಲ್ಲಿ ಮೊದಲನೇ ಧಾತು ಕೀಳು ಧಾತು. ಅದನ್ನು ಭೂತಕಾಲದಲ್ಲಿ ಹೇಳಬೇಕಾದ್ರೆ ಹೇಳಬೇಕು ಕಿತ್ತನು, ಕಿತ್ತರು, ಕಿತ್ತಳು, ಕಿತ್ತರು ಅನ್ನೋದಾಗುತ್ತೆ. ಇಲ್ಲಿ ಎಡಗಡೆ ಇರೋದು ಏಕವಚನ, ಬಲಗಡೆ ಇರೋದು ಬಹುವಚನ ಅಂತ ಹೇಳ್ತಾ ಇದ್ದೀನಿ. ಕಿತ್ತಿತು ಅನ್ನೋದು ಏಕವಚನ, ಕಿತ್ತವು ಅನ್ನೋದು ಬಹುವಚನ. ಮುಂದುವರೆದು ಕಿತ್ತಿ ಅನ್ನೋದು ಏಕವಚನ, ಕಿತ್ತಿರಿ ಅನ್ನೋದು ಬಹುವಚನ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಕಿತ್ತೆನು ಅನ್ನುವ ಏಕವಚನ ಧಾತುವಿಗೆ ನಾವು ಕಿತ್ತೆವು ಎನ್ನುವ ಬಹುವಚನ ಧಾತು ಕೀಳುವಂತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಬೀಳು ಎನ್ನುವ ಧಾತು ಇದೆ. ಇಲ್ಲಿ ಏಕವಚನದಲ್ಲಿ ಬಿದ್ದನು ಅನ್ಬೇಕು, ಬಹುವಚನದಲ್ಲಿ ಬಿದ್ದರು ಅನ್ಬೇಕಾಗುತ್ತೆ. ಹಾಗೆ ಬಿದ್ದಳು ಎನ್ನುವ ಏಕವಚನದ ಧಾತುವಿಗೆ ಬಿದ್ದರು ಅಂತ ಹೇಳಬೇಕಾಗುತ್ತೆ. ಹಾಗೆ ಬಿದ್ದಿತು ಅನ್ನುವ ಏಕವಚನ ಧಾತುವಿಗೆ ಬಿದ್ದವು ಅಂತ ಹೇಳ್ಬೇಕಾಗುತ್ತೆ. ಮುಂದುವರೆದು ಬಿದ್ದಿ ಅನ್ನುವ ಏಕವಚನ ಧಾತುವಿಗೆ ಬಿದ್ದಿರಿ ಅಂತ ಬಹುವಚನದ ಧಾತು ಹೇಳ್ಬೇಕಾಗತ್ತೆ. ಕೊನೆಯಲ್ಲಿ ಬಿದ್ದೆನು ಅನ್ನುವ ಏಕವಚನದ ಧಾತುವಿಗೆ ಬಿದ್ದೆವು ಅಂತ ಬಹುವಚನ ಧಾತುವನ್ನು ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಮುಂದುವರೆದು ಏಳು ಎನ್ನುವ ಧಾತುವಿಗೆ ಭೂತಕಾಲದಲ್ಲಿ ಕೆಲವು ಇವೆ ನೋಡಿಕೊಳ್ಳಿ. ಅದರಲ್ಲಿ ಎದ್ದನು, ಎದ್ದರು, ಎದ್ದಳು, ಎದ್ದರು, ಎದ್ದಿತು, ಎದ್ದವು, ಎದ್ದೆ, ಎದ್ದಿರಿ, ಎದ್ದೇನು ಅನ್ನೋದು ಏಕವಚನ, ಎದ್ದೇವು ಅನ್ನೋದು ಬಹುವಚನ ಆಗುತ್ತದೆ ಅಂತ ನಾನು ಹೇಳ್ತಾ ಇದ್ದೀನಿ. ಅಂದರೆ ಹೇಳಿದ ಧಾತುಗಳು ವ್ಯಾಕರಣದ ಪ್ರಕಾರದಲ್ಲಿ ಹೀಗೆ ಇರಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಸರಿಯಾಗಿ ಕಾಣಲಿ ಅಂತ ನಾನು ಕೋಷ್ಟಕವನ್ನು ಹಾಕಿದ್ದೀನಿ.
ನಾನು ಆಲ್ರೆಡಿ ಅಂದರೆ ಆಗಲೇ ನಾನು ಕೀಳು ಎನ್ನುವ ಧಾತು ಬಗ್ಗೆ ಹೇಳಿದ್ದೀನಿ. ಮುಂದುವರೆದು ನಾನು ಬಾವು ಎನ್ನುವ ಧಾತು ಬಗ್ಗೆ ಈಗ ಹೇಳ್ತಾ ಇದ್ದೀನಿ. ಬಾಹುವಲ್ಲಿ ಏಕವಚನದಲ್ಲಿ ಬಗ್ಗಿದನು ಅಂತ ಆಗುತ್ತೆ. ಅದನ್ನೇ ಮುಂದುವರೆದು ಬಹುವಚನದಲ್ಲಿ ಬಗ್ಗಿದರು ಅಂತ ಆಗುತ್ತೆ. ಹಾಗೆ ಏಕವಚನದಲ್ಲಿ ಸ್ತ್ರೀಲಿಂಗದಲ್ಲಿ ಬಗ್ಗಿದಳು ಅಂತ ಆಗುತ್ತೆ. ಬಹುವಚನದಲ್ಲಿ ಅದು ಬಗ್ಗಿದರು ಅಂತ ಆಗುತ್ತೆ. ಮುಂದುವರೆದು ಬಗ್ಗಿತು ಎನ್ನುವುದು ಏಕವಚನ ಆಗುತ್ತೆ, ಬಗ್ಗಿದವು ಅನ್ನೋದು ಬಹುವಚನ ಆಗುತ್ತೆ. ಆದ್ದರಿಂದ ಇದು ಬಾಹು ಎನ್ನುವ ಧಾತುವಿಗೆ ಸಂಬಂಧಪಟ್ಟ ಶಬ್ದಗಳು ಅಂತಾಗಿದೆ. ಮುಂದುವರೆದು ಬಗ್ಗಿದೆ ಎನ್ನುವುದು ಏಕವಚನ, ಬಗ್ಗಿದಿರಿ ಅನ್ನೋದು ಬಹುವಚನ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಬಗ್ಗಿದೆನು ಎನ್ನುವುದು ಏಕವಚನ, ಬಗ್ಗಿದೆವು ಅನ್ನೋದು ಬಹುವಚನ ಆಗುತ್ತದೆ ಅಂತ ವ್ಯಾಕರಣದಲ್ಲಿ ಹೇಳ್ತಾ ಇದೆ. ತಿಳಿಸಿದ ಎಲ್ಲ ಕ್ರಿಯಾಪದಗಳು ಬಾಗು ಬಾಗು ಎನ್ನುವ ಧಾತುವಿಗೆ ಸಂಬಂಧಪಟ್ಟ ಶಬ್ದಗಳಾಗಿವೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಮುಂದಿನ ಭಾನುವಾರ ಅಧ್ಯಾಯ 5 ಕ್ರಿಯಾಪದಗಳಲ್ಲಿ ಭೂತಕಾಲದ ಕೆಲವು ವಿಶೇಷಣಗಳನ್ನು ಮತ್ತೊಮ್ಮೆ ನೋಡೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ, ಗೆಳೆಯರಿಗೆ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಕೊನೆಗೆ ತುಂಬ ತುಂಬ ಧನ್ಯವಾದಗಳು.